ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚಿನ ದಿನದಲ್ಲಿ ಡಿವೋರ್ಸ್ ಸುದ್ದಿಗಳೇ ಹೆಚ್ಚು ಹರಡ್ತಾ ಇದೆ. ಕಿರುತೆರೆ ನಟಿ ಮಯೂರಿ ಕ್ಯಾತರಿ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಎನ್ನುವ ಸುದ್ದಿ ಇದೀಗ ಹರಡ್ತಾ ಇದೆ. ಸ್ಯಾಂಡಲ್ವುಡ್ನಲ್ಲಿ ಡಿವೋರ್ಸ್ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇನ್ನು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಜೋಡಿ ಕೆಲ ದಿನಗಳ ಹಿಂದಷ್ಟೇ ವಿಚ್ಛೇದನ ಪಡೆದು ದೂರವಾಗಿದ್ರು. ಬಳಿಕ ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗ ಯುವ ಕೂಡ ಡಿವೋರ್ಸ್ ವಿಚಾರ ಸಂಚಲನ ಮೂಡಿಸಿತ್ತು. ಇದೀಗ ನಟಿ ಮಯೂರಿ ದಾಂಪತ್ಯದಲ್ಲಿ ಏರುಪೇರಾಗಿದೆ ಎನ್ನುವ ಮಾತು ಕೇಳಿ ಬರ್ತಾ ಇದೆ. ಅಶ್ವಿನಿ ನಕ್ಷತ್ರ ಸೀರಿಯಲ್ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ ಮಯೂರಿ ಜನಪ್ರಿಯರಾದ ಬಳಿಕ ಸಿನಿಮಾ ಲೋಕಕ್ಕೆ ಕಾಲಿಟ್ರು. ಇನ್ನು ಸ್ಯಾಂಡಲ್ವುಡ್ನಲ್ಲಿ ನಟಿಯಾಗಿ ಕೂಡ ಚಿರಪರಿಚಿತರಾದರು. ನಟ ಅಜಯ್ ಜೊತೆ ನಟಿಸಿದ ಕೃಷ್ಣಲೀಲಾ ಸಿನಿಮಾ ಸೂಪರ್ ಹಿಟ್ ಆಯಿತು. ಇನ್ನು ಹತ್ತು ವರ್ಷಗಳಿಂದ ಅರುಣ್ ಕುಮಾರ್ ಅವರ ಜೊತೆ ಇವರು ಸ್ನೇಹವನ್ನ ಕೂಡ ಹೊಂದಿದ್ರು. ಬಳಿಕ ಮಯೂರಿ ಅರುಣ್ ಸ್ನೇಹ ಪ್ರೀತಿಯಾಗಿ ಬದಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರ ಜೂನ್ ಹನ್ನೆರಡರಂದು ಎರಡೂ ಕುಟುಂಬದ ಸಮ್ಮುಖದಲ್ಲಿ ಸರಳವಾಗಿ ಬೆಂಗಳೂರಿನ ದೇವಸ್ಥಾನವೊಂದರಲ್ಲಿ ಈ ಜೋಡಿಯ ಮದುವೆಯಾಗಿತ್ತು. ಇದೀಗ ಈ ದಂಪತಿಗೆ ಓರ್ವ ಗಂಡು ಮಗು ಕೂಡ ಇದೆ. ಆದ್ರೆ ಇದೀಗ ನಟಿ ಮಯೂರಿ ದಂಪತಿಗಳ ಮಧ್ಯೆ ಬಿರುಕು ಬಿಟ್ಟಿದೆ ಎನ್ನುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇದೀಗ ನಿಜಾಂಶದ ಕುರಿತು ನಟಿ ಮಯೂರಿಯೇ ಸ್ಪಷ್ಟನೆ ನೀಡಿದ್ದಾರೆ. ಹಾಗಿದ್ರೆ ನಟಿ ಮಯೂರಿ ಕೊಟ್ಟ ಉತ್ತರ ಏನು? ನಿಜವಾಗ್ಲೂ ಅವರ ಸಂಬಂಧದಲ್ಲಿ ಬಿರುಕು ಮೂಡಿದ್ಯಾ ಎನ್ನುವ ಉತ್ತರವನ್ನು ನೋಡಿದ್ದಾರೆ. ಹಾಗಿದ್ದಲ್ಲಿ ಈ ಮಾಹಿತಿ ತಿಳಿಯಬೇಕಾದಲ್ಲಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ Trending News Live ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಕ್ಟಿವ್ ಆಗಿರುವ ನಟಿ ಮಯೂರಿ ಆಗಾಗ ಪತಿ ಹಾಗೂ ಮಗುವಿನ ವಿಡಿಯೋ ಶೇರ್ ಮಾಡ್ತಾ ಇದ್ದಾರೆ. ಆದರೆ ಇನ್ಸ್ಟಾ ಅಕೌಂಟ್ನಲ್ಲಿ ಮಯೂರಿ ಪತಿಯ ಫೋಟೋಗಳು ಡಿಲೀಟ್ ಆಗಿತ್ತು. ಇದನ್ನು ನೋಡಿದ ನೆಟ್ಟಿಗರು ಇಬ್ಬರ ದಾಂಪತ್ಯ ಬಿರುಕು ಮೂಡಿದೆ ಎಂದು ಭಾವಿಸಿದ್ರು. ಈ ಬಗ್ಗೆ ಹಲವು ವರದಿಗಳು ಕೂಡ ಹರಿದಾಡಿತ್ತು. ಇದಕ್ಕೆ ನಟಿ ಮಯೂರಿ ಅವರೇ ಇದೀಗ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಾನು ತುಂಬಾ ಪಾಸಿಟಿವ್ ಪರ್ಸನ್. ಈ ರೀತಿ ಕೇಳುವವರು ಕೆಟ್ಟವರಲ್ಲ, ಅವರು ಒಂದು ಆಲೋಚನೆಯಲ್ಲಿ ಕೇಳಿರ್ಬೋದು. ನಾನು ಈ ರೀತಿಯವಳು ಅಲ್ಲ. ನಾನು ಯಾರ ವೈಯಕ್ತಿಕ ವಿಚಾರದ ಬಗ್ಗೆ ಕೂಡ ಕೇಳಲ್ಲ. ಇನ್ನು ಪಬ್ಲಿಕ್ ಫಿಗರ್ ಅಂದಮೇಲೆ ಕುತೂಹಲ ಸಹಜವೇ. ನಾನು ಆ ಸ್ಥಾನದಲ್ಲಿದ್ದರೆ ನನಗೂ ಈ ಥರ ಆಲೋಚನೆ ಬರಬಹುದು ಎಂದರು. ಇನ್ನು ನನ್ನ ಮೆದುಳು, ಮನಸ್ಸು, ದೇಹ ಎಲ್ಲವೂ ಚೆನ್ನಾಗಿದೆ. ದಾಂಪತ್ಯ ಜೀವನದಲ್ಲೂ ನಾನು ಖುಷಿಯಾಗಿದ್ದೇನೆ. ನನ್ನ ದಾಂಪತ್ಯವು ಚೆನ್ನಾಗಿಯೇ ಇದೆ ಎಂದು ಅವರು ಹೇಳಿದ್ದಾರೆ. ಇನ್ನು ನನ್ನ ಲೈಫ್ ಚೆನ್ನಾಗಿಯೇ ಇದೆ. ಒಂದು ಕಾ ಒಂದು ಕಾಲು ಮುಂದಿಟ್ಟರು ಒಂದು ಮಾತಾಡ್ತಾರೆ, ಕೆಲವರು ಟೀಕಿಸ್ತಾರೆ. ಆ ರೀತಿಯ ಮನಸ್ಥಿತಿಗಳಿಗೆ ಏನನ್ನೂ ಹೇಳಲಾಗುವುದಿಲ್ಲ ಎಂದು ಹೇಳುವ ಮೂಲಕ ಡಿವೋರ್ಸ್ ರೂಮರ್ಸ್ಗೆ ಅವರು ಇದೀಗ ತೆರೆಯನ್ನು ಕೂಡ ಎಳೆದಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇದ್ದ ಇಷ್ಟ ಆದಲ್ಲಿ Trending News Live ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.